ಆಮೇಲೆ ಸರ್, ಈಗ ನೀವು shivaji ಬಗ್ಗೆ, shivaji ಮಹಾರಾಜರ ಬಗ್ಗೆ ಸಣ್ಣದಾಗಿ ಅಲ್ಲಲ್ಲಿ ಒಂದೊಂದು ಎರಡು ಮೂರು ಸರಿ ಮಾತಾಡಿದ್ದೀರ ನೀವು.
ಹಾಂ ಹ್ಞೂ ಹಾಂ ಹಾಂ
ಇನ್ನು ಸ್ವಲ್ಪ shivaji ಮಹಾರಾಜರದ್ದು ಯಾಕಂದರೆ ದೊಡ್ಡ ವಿಚಾರ ಐತೆ, ಸಾಕಷ್ಟು ಜನಕ್ಕೆ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬಂದೈತೆ, ಮಾತಾಡಿದ್ದಾರೆ, ಕೆಲವೊಂದು ಬುಕ್ಸ್ಗಳಿದ್ದಾವೆ, ಸುಮಾರು ಹೊರಗಡೆ ಅವ್ರ ಬಗ್ಗೆ ಜಾಸ್ತಿ ಮಾತಾಡಿ ತಿಳಿಸಿದ್ದಾರೆ. ನಿಮ್ಮ ನಿಮ್ಮ ಅಂದರೆ ನಿಮ್ಮದೇ ಒಂದು ಬೇರೆ ನಾಲೆಡ್ಜು, ಸಾಮಾನ್ಯವಾಗಿ ಬೇರೆಯವ್ರು ತಿಳಿಸೋದೇ ಒಂದು ನಾಲೆಡ್ಜು, ಬಟ್ ನೀವು ತಿಳಿಸೋದೇ ಒಂದು ರೀತಿ ಇನ್ನೊಂದು ರೀತಿ ಬೇರೆ ಥರದ್ದು ನಿಮ್ಮ ವಿಚಾರಗಳಿರುತ್ತೆ.
shivaji ಮಹಾರಾಜರದ್ದು ಭಾಳ ಅದ್ಭುತವಾದದ್ದು ಅದು.
ಹ್ಞೂ
ಯಾಕೆಂದರೆ ಸಮರ್ಥ ರಾಮದಾಸರಿಗೆ ಶಿಷ್ಯ ಆಗಬೇಕು ಅಂದರೆ ಅವರು ಎಂಥ ಮಟ್ಟದಲ್ಲಿರಬೇಕು.
ಹ್ಞೂ ಹ್ಞೂ
ಸಮರ್ಥ ರಾಮದಾಸರು ಸಾಕ್ಷಾತ್ ಆಂಜನೇಯ
ಹಾಂ ಹಾಂ ಓಕೆ.
ಹೌದಲ್ಲ. ಅವರಾದಮೇಲೆ ಅವರೇನೇನೆ ಗೊಂದಾವಲೆ ಮಹಾರಾಜ್ ಅಂತ ಆಗ್ತಾರೆ.
ಹಾಂ ಹಾಂ
ಗೊಂದಾವಲೆ ಅನ್ನೋದೊಂದು ಊರಿದೆ ಮಹಾರಾಷ್ಟ್ರದಲ್ಲಿ, ಅಲ್ಲಿ ಹುಟ್ಟುತ್ತಾರವರು, ಗೊಂದಾವಲೆ ಮಹಾರಾಜ ಅಂದ್ಬಿಟ್ಟು ಅವರು.
ಹ್ಞೂ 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 ಹ್ಞೂ
ಹಾಂ, ಅವರು ಆಂಜನೇಯನ ಅಂಶನೇ, ಅದು ಸೇಮ್ ಅವರು.
ಹ್ಞೂ
ಇವರು ಇಲ್ಲಿ shivaji ಮಹಾರಾಜರು ಕಾಲದಲ್ಲಿ ಅವರಿಗೆ ಕುಲಗುರುಗಳಾಗಿದ್ದರು ಇವರು.
ಹ್ಞೂ ಹ್ಞೂ
ಯಾರು? ನಮ್ಮ ಸಮರ್ಥ ರಾಮದಾಸರು ಕುರು.
ಕುಲಗುರುಗಳು. ಹ್ಞೂ
ಇವರಿಗೆ ಮುಂಜೆ ಆಮೇಲೆ ಈ ಯಾವಾಗ ಈ ಪರಕೀಯರು ನಮ್ಮ ಮೇಲೆ ದಾಳಿ ಮಾಡಿದರು, ಮೊಘಲ್ ಸಾಮ್ರಾಜ್ಯದಿತ್ತು, ಇದನ್ನೆಲ್ಲ ತುಂಬ ಶಕ್ತಿಯುತವಾಗಿ ಅದನ್ನು ಹಿಮ್ಮೆಟ್ಟಿಸಿದವರು ಅಂದರೆ shivaji ಮಹಾರಾಜರು.
ಹ್ಞೂ ಹ್ಞೂ ಹ್ಞೂ
ಅದು ಅದಕ್ಕೇ ಅವ್ರಿಗೆ shivaji ಮಹಾರಾಜರಿಗೆ ಸ್ವಾತಂತ್ರ್ಯದ ಮೊದಲನೇ ಇದನ್ನು ಮೊಳಗಿಸಿದ್ದು ಅಂದರೆ shivaji ಮಹಾರಾಜರು ಅಂತ, ಅವರಿಂದ ಶುರುವಾಯಿತು ಅಂತ.
ಹ್ಞೂ
ಆ ದೇಶ ಪ್ರೇಮ ಅನ್ನೋದು ಅಲ್ಲಿಂದ ಆಗಬರ್ಬೇಕು ಅಂತ. ಹ್ಞೂ shivaji ಮಹಾರಾಜರೇನು ಸಾಮಾನ್ಯದವರಲ್ಲ, ತ್ರಿಕಾಲಜ್ಞಾನಿಗಳಿಂದ ನಮ್ಗೆ ಗೊತ್ತಾಗಿದೆ ಅದು.
ಹ್ಞೂ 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 ಹ್ಞೂ
ಅವರು ಸಾಕ್ಷಾತ್ ಶಿವನ ಅಂಶ, ಅವರು ಶಿವನ ಒಂದು ಅಂಶದಿಂದ ಹುಟ್ಟಿರೋರು.
ಹ್ಞೂ
ಅವರು ಶಿವನ ಅಂಶದಿಂದ ಹುಟ್ಟಿದವರು ಅಂದಮೇಲೆ ಏನು ಸಾಮಾನ್ಯನಾ?
ಹ್ಞೂ ಒಂದು ಎನರ್ಜಿ ಇರುತ್ತೆ, ಜನಗಳನ್ನ ಅಟ್ರಾಕ್ಷನ್ ಆಗ್ಬೋದು.
ಹಾಂ ಅಲ್ವಾ?
ಸೊ ಅದರಲ್ಲಿ ಕೂಡ ನ್ಯಾಯವಾದ ಅವ್ರದ್ದು ಇದು ಏನು ತಪ್ಪಾಗಿ ಏನು ಮಾಡಿದೆ, ನ್ಯಾಯಯುತವಾಗಿ ಅವರು ಹೋರಾಟ ಮಾಡಿ.
ಆದ್ದರಿಂದ ಹೌದು, ಮಾಡಿ ಮಾಡಿದ್ದೇನೆ, ನ್ಯಾಯಯುತವಾಗಿ ಮಾಡೋದ್ರಿಂದ ಆಳಿದಂಥ ಮಹಾರಾಜ
ಹ್ಞೂ ಹ್ಞೂ
ಅವ್ರಿಗೆ ಸಾಕ್ಷಾತ್ ದೇವಿ bhavani ಆ kadga ಕೊಡ್ತಾರೆ.
bhavani ಹ್ಞೂ
ನೀನು ಈ ಸನಾತನ ಧರ್ಮನ ಇದನ್ನು ಸಂರಕ್ಷಣೆ ಮಾಡೋದಕ್ಕೆ ಇದನ್ನು ಕೊಡ್ತಾ ಇದ್ದೀನಿ ಅಂತ ಕೊಡ್ತಾರೆ ಅವರು.
ಹ್ಞೂ ಹ್ಞೂ ಆ kadga ಪಡೆದ ಮೇಲೇ ಅವರು ಎಲ್ಲ ಈ ದಿಗ್ವಿಜಯಗಳು ಮಾಡಿದ್ದು, ಎಲ್ಲ ಅವರು ಯುದ್ಧಗಳಲ್ಲಿ ಇದು ಮಾಡಿದ್ದು.
ಹೌದು, ಅದು ಪಡೆದ ಮೇಲೆ ದಿಗ್ವಿಜಯ ಎಲ್ಲ ಆಗಿದ್ದು.
ಹಾಂ ಹಾಂ
ನನಗೆ ಒಂದು ಅನುಭವ, ಒಂದು ಕನಸಿನಲ್ಲೋ ಅನುಭವ ಒಂದು ಆಯ ಆಗಿತ್ತು.
ಹ್ಞೂ
bhavani ದೇವಿ shivaji ಮಹಾರಾಜರಿಗೆ kadga ಕೊಡ್ತಾ ಇರೋದನ್ನು ನಾನು ನೋಡಿದ ಹಾಗೆ.
ಮುಂದೆ ನೋಡ್ದಂಗೆ.
ಅದನ್ನು ನಾನು ಅಂಬರೀಷ್ ಮಹಾರಾಜರ ಹತ್ರ ಒಂದ್ಸಲ ಹೇಳಿದೆ,
ಹ್ಞೂ ಹ್ಞೂ
ನನಗೆ ಈ ಥರ ಒಂದು ಕನಸು ಬಿತ್ತು ಅಂತ. ಅದಕ್ಕೆ ಅವರು ಹೇಳಿದರು,
ಹ್ಞೂ
ನಿನ್ನ ಕನಸು ಸರಿ ಇದೆ,
ಹ್ಞೂ
ಅದು ಸರಿ ಇದೆ, ಭವಾನಿಗೆ ಏನೇನು ನೋಡಿದೆ ನೀನು kadga ಕೊಟ್ಟಿರೋದು ಅದು ನಿಜವಾಗ್ಲೂ ಕೊಟ್ಟಿದ್ದವರು.
ಹ್ಞೂ ಹ್ಞೂ
ಯಾಕೆ ಅಂದರೆ shivaji ಮಹಾರಾಜರು ಶಿವನಂಶ.
ಹ್ಞೂ
ಅವ್ರ ಮನೆಯಲ್ಲಿ, ಅಂಬರೀಷ್ ಅವ್ರ ಮನೆಯಲ್ಲಿ ಅವರು ಒಂದು ಫೋಟೋ ಇದೆ, ಅದನ್ನು ನೋಡು ಅಂತ ಹೇಳಿದರು ನನಗೆ.
ಹ್ಞೂ ಓಕೆ.
ಅದು ಸಾಕ್ಷಾತ್ ಭವಾನಿಯಿಂದ ಕೊಡ್ತಾ ಇರ್ತಕ್ಕಂಥ ಏನಿದೆ ಅದರಲ್ಲಿ ಅದರ ಮೂಲ ಗೊತ್ತಿಲ್ಲ, ಅದು ಆ ಸೀಕ್ರೆಟ್ ಯಾರಿಗೂ ಹೇಳಲ್ಲ ಅಲ್ಲಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಯಾರಾದರೂ ಬಂದು ನಾವು ನಾವು ನೋಡಬೇಕು ಅಂತಾರೆ, ಹಾಂ,
<laughs> ಹ್ಞೂ
ಅಲ್ಲೆಲ್ಲ ಹೋಗೋಕ್ಕೂ ಆಗಲ್ಲ ನಮಗೆ, ಹಾಂ.
ಹೌದು ಹೌದು.
ಆದ್ದರಿಂದ ಅದು ಅದು ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲಿಲ್ಲ. ಹಾಂ,
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಅದು ಅಲ್ಲಿ ಅಲ್ಲಿ ಆ ಇದರಲ್ಲಿ ಫೋಟೋದಲ್ಲಿ ಏನಿದೆ ಅದನ್ನೇ ನೀನು ನೋಡಿರೋದು, ಅದು ಸ ನಿಜವಾಗಿ ಕೊಡ್ತಾ ಇರೋದು ಇದು ಅಂತಂದ್ಬಿಟ್ಟು ಹೇಳಿದರು, ತೋರಿಸಿದ್ರು.
ಹ್ಞೂ ಹ್ಞೂ ಅಂದರೆ ಒರಿಜಿನಲ್ ಅದು ಫೋಟೋ, ಪೇಂಟಿಂಗ್ ಅದೇ ಥರ ಬರೆದಿರೋ ಥರ.
ಒಂದು ಒಂದು ಒರಿಜಿನಲ್ ಪೇಂಟಿಂಗ್ ಥರ ಇದೆ ಅದು. ಅದು ಆ kadga ಕೊಡ್ತಾ ಇರೋದು, shivaji ಮಹಾರಾಜರು ತೊಗೊಳ್ತಾ ಇರೋದು
ಹ್ಞೂ ಸೊ ಅದೇ ಕನಸಲ್ಲಿ ಕೊಟ್ಟಂಗೆ ನಿಮ್ಗೆ ಕಾಣಿಸುತ್ತೆ, ಫೋಟೋ ಹೋಗಿ ವಿಜುವಲ್ ಆಗಿದೆ.
ಕೊಟ್ಟಾಗ ನನಗೆ ಅದನ್ನು ನಾನು ಹೇಳಿದೆ ಅವರು. ಹೌದು, ಅದು ಹೇಳಿದ ಮೇಲೆ ಆವಾಗ ಅಂಬರೀಷರು ಹೇಳಿ, ನೀನು ನೋಡಿರೋದು ಸರಿ ಇದೆ ಅಂತ ಹೇಳಿದರು ಅವರು.
ಹ್ಞೂ ಹ್ಞೂ
ಹಾಗೆ ಅಲ್ಲಿ ತುಳಜಾ ತುಳಜಾಪುರ ಅಂತ ಇದ್ದಾರೆ ಮಹಾರಾಷ್ಟ್ರದಲ್ಲಿ, ಅಲ್ಲಿ bhavani ದೇವಸ್ಥಾನ ಇದೆ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ kadga ಕೊಟ್ಟಿದ್ದು. ಇವರು ಹೋಗ್ತಾರೆ ಅಲ್ಲಿಗೆ ಅಲ್ಲಿಗೆ shivaji ಮಹಾರಾಜರು ಅಲ್ಲಿಗೆ ಹೋಗಿ ಆ kadga ತೊಗೊಂಡು ಬರ್ತಾರೆ.
ಹಾಂ ಹಾಂ ದೇವಸ್ಥಾನದಲ್ಲಿ. ಹ್ಞೂ ಹ್ಞೂ
ನೀವು ತುಳಜಾಪುರ ಹೋಗಿದ್ದೀರಾ ನೋಡಿ?
ಇಲ್ಲ ಇಲ್ಲ ಹೋಗಿಲ್ಲ ಸರ್.
ದೂರ ಇದೆ ಅದು.
ಹಾಂ, ಹೋಗಬೇಕು, ಎಲ್ಲ ಸಾಧ್ಯವಾದರೆ ಎಲ್ಲ ದೇವರಿಚ್ಛೆ, ಓಡಾಡೋಣ.
ಅದೇ ಹ್ಞೂ
ಹ್ಞೂ
ಆ ಥರ ಆಯ್ತದು.
ಹ್ಞೂ ಹ್ಞೂ ಸೊ ಅಲ್ಲಿಂದ ಸರ್ ಈಗ ಅವ್ರ ತಾಯಿ ಜೀಜಾಬಾಯಿ ಅಲ್ವಾ?
ಜೀಜಾಬಾಯಿ ಮಹಾನ್ ವ್ಯಕ್ತಿಯವರು.
ಹಾಂ, ಯಾಕಂದರೆ ಅವರು ಹಾಂ ಅವರು ಹಾಂ ಹಾಂ
ಅವರು ಏನು ಸಾಮಾನ್ಯದವರಲ್ಲ, ಎಲ್ಲ ಋಷಿಗಳಿಗೆ ಸಂಬಂಧಪಟ್ಟವರೇನೆ ಅವರೆಲ್ಲ.
ಹಾಂ ಹಾಂ ಹ್ಞೂ
ಋಷಿ ಋಷಿಗಳ ಪೀಳಿಗೆಯಲ್ಲಿ ಬಂದವರು ಅವರು.
ಹ್ಞೂ
ಯಾಕೆಂದರೆ ಶಿವನಂಶ ಹುಟ್ಟಬೇಕಾದ್ರೆ ಅವರು ವಿಶೇಷವಾದಂಥ ವ್ಯಕ್ತಿ ಆಗಿರಬೇಕಲ್ಲ, ಹೌದು ತಾನೆ?
ಹ್ಞೂ ಹೌದು. ಹ್ಞೂ ಹ್ಞೂ
ಹಾಂ, ಅದೇ kadga ಯಾವ shivaji ಮಹಾರಾಜರಿಗೆ ಕೊಟ್ಟರೋ
ಹ್ಞೂ
ಅದೇ ಖಡ್ಗನ ಈಗ ಈಶ್ವರ ವೆಂಕಟಾಚಲಪತಿ ಕೊಟ್ಟಿದ್ದಾರೆ,
ಹ್ಞೂ ಕಲ್ಕಿ ತೊಗೊಂಬರೋ kadga.
ಕಲ್ಕಿ ಕಲ್ಕಿಗೆ ಕೊಟ್ಟಿದ್ದಾರೆ.
ಓಕೆ ಓಕೆ.
ಅದಕ್ಕೇನೆ ಕಲ್ಕಿ ಆ ಖಡ್ಗನ ಕುದುರೆ ಮೇಲೆ ಕೂತ್ಕೊಂಡು ತೋರಿಸಿರೋದು.
ಹ್ಞೂ ಹ್ಞೂ ಹ್ಞೂ
ಕುದುರೆ ಮೇಲೆ ಬರಲ್ಲ, ಕುದುರೆ ನಾವತ್ತು ಹೇಳಿದೆ ಹಾರ್ಸ್ ಪವರ್ ಅಂತ.
ಹ್ಞೂ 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 ಹ್ಞೂ.
ಹಾಂ, ಆ kadga ಅದು ಪವರ್ ಇದು, ಅದು ಅದು ಈಶ್ವರ ಕೊಟ್ಟಿದ್ದದು.
ಓಹೋ, ಅಂದರೆ ಅದು ರಕ್ಷಣೆಗೋಸ್ಕರ, ಧರ್ಮ ರಕ್ಷಣೆಗೋಸ್ಕರ.
ಆಮೇಲೆ ಹೌದು, ಧರ್ಮರಕ್ಷಣೆ ಧ
ಆವಾಗ ಶಿವಾಜಿಯವರೆಗೂ ಅದನ್ನೇ ಅದೇ ಉದ್ದೇಶಕ್ಕೆ ಕೊಟ್ಟಿದ್ದು, ಧರ್ಮ ರಕ್ಷಣೆಗೆ.
ಅದನ್ನೇ ಕೊಟ್ಟಿದ್ದು ಧರ್ಮರಕ್ಷಣೆ ಧರ್ಮರಕ್ಷಣೆಗೆ ಈಗಲೂ ಧರ್ ಅದೇ ಉದ್ದೇಶದಿಂದ ಕೊಟ್ಟಿರೋದು.
ಸೊ ಈಗಲೂ ಕೂಡ ಆ ಕತ್ತಿ ಅದೇ ಉದ್ದೇಶದ ಮೇಲೆ ಬರ್ತಾ ಇರೋದು. ಹಾಂ.
ಅದಕ್ಕೇ ಆ ಖಡ್ಗದ ಮೇಲೆ ಇರೋದು. ಕುದುರೆ ಅನ್ನೋದು ಹಾರ್ಸ್ ಪವರ್ ಅದು.
ಹ್ಞೂ ಹ್ಞೂ
ಆಮೇಲೆ ಅವರು ರುದ್ರಾಕ್ಷಿ ಮಾಲೆ ಧರಿಸ್ಕೊಂಡಿದ್ದಾರೆ ದೇವರು.
ಹ್ಞೂ ಹ್ಞೂ ಹ್ಞೂ.
ಅವ್ರ ಕೆಲಸ ಈಗ ಆಗಬೇಕು.
ತುಂಬ ಇದು ವಿಚಾರ ಒಳ್ಳೆ ಒಂದು ಇದು ನಾರ್ಮಲಾಗಿ ಯೋಚನೆ ಮಾಡೋದು ಬಿಟ್ಟು.
ಅದಾಗ್ಬಿಟ್ರೆ, ಆ ಕೆಲಸ ಆಗಿಬಿಟ್ರೆ
ಹಾಂ.
ಅತ್ಯಂತ ಸುಭಿಕ್ಷವಾಗಿರುತ್ತೆ ಪ್ರಪಂಚ.
ಹ್ಞೂ
ಆವಾಗ ಯಾವ ಗೊಂದಲನೂ ಇರಲ್ಲ.
ಹ್ಞೂ.
ಇವಾಗ ದಿನ ಬೆಳಗಾದರೆ ಗೊಂದಲ. ಹಾಂ
<laughs> ಯಾವಾಗಂತ ಏನಾದರೂ ಈಗ ಸುಮಾರು ಜನ ಸರ್ ಕಾಲಜ್ಞಾನ ಬರೆದಿರೋದು, ಈಗ ವೀರಭೋಗ ವಸಂತರಾಯರು
ನೋಡಿ, ಇವಾಗ ಎಲ್ಲರೂ ಎಲ್ಲ ಇದ್ರ ಮೇಲೆ ಪ್ರಳಯದ ಬಗ್ಗೆ ಹೇಳಿದ್ದಾರೆ.
ಹೇಳಿದ್ದಾರೆ, ಬಟ್ ನಿಖರವಾಗಿ ಒಂದು ಸ್ವಲ್ಪ ಕನ್ಫ್ಯೂಸ್ ಇದೆ.
ವೀರಬ್ರಹ್ಮೇಂದ್ರ ಅವರು ಇದ್ರ ಬರ್ದು ಬರೆದಿರೋದು.
ಹ್ಞೂ
ಆಮೇಲೆ ಇದರಲ್ಲಿ ಪೀಠಾಪುರಂನಲ್ಲಿ ಶ್ರೀಪಾದ ಶ್ರೀವಲ್ಲಭರು ಹೇಳಿ ಬ ಬರೆದಿರೋದು, ಆಮೇಲೆ ಬೇರೆ ಬೇರೆ ಕಾಲಜ್ಞಾನಗಳು ಎಲ್ಲನೂ ಇದೆ.
ಹ್ಞೂ ಹ್ಞೂ
ಎಲ್ಲೇ ಕೂಡ ನಿಖರವಾದಂಥದ್ದನ್ನು ಬರೆದಿಲ್ಲ.
ಹ್ಞೂ. ಸೊ ಒಂದು ಸ್ವಲ್ಪ ಒಂದು ರೋಷ್ಟು ಗೊಂದಲಗಳಾಗ್ತದೆ ಅದರಿಂದ.
ಈ ಥರ ಆಗಬಹುದು ಅಂತ ಒಂದು ಊಹೆ ಪಡ್ಕೊಂಡು ಇದು ಕೆಲವು ಕೆಲವು ಟೈಮ್ ಹೇಳಿದ್ದಾರೆ ಅದರಲ್ಲಿ, ಇಂಥ ಇಂಥ ತಿಥಿ ಇಂಥ ಇದು ಅಂತ.
ಹ್ಞೂ. ಸೂಚನೆಗಳು ಕೊಟ್ಟಿದ್ದಾರೆ.
ಕೆಲವು ಸಲ ಆ ತಿಥಿ ಆಗೋಗ್ಬಿಟ್ಟಿದೆ ಆ ದಿನ, ಏ ಯಾಕಾಗಿಲ್ಲ ಅಂದ್ಬಿಟ್ಟು ಒಂದು ಪ್ರಶ್ನೆ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಕೆಲವು ಕಡೆ ನೋಡಿದರೆ ಅದು ಇನ್ಯಾವಾಗಲೋ ಇರುತ್ತೆ ಅದು.
ಹ್ಞೂ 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 ಹ್ಞೂ
ಆ ಟೈಮ್ ಫ್ಯಾಕ್ಟ್ರಿ ಇದೆಯಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಅದೊಂದು ಅದು ದೈವದ ರಹಸ್ಯ. ಅದು
ಹ್ಞೂ. ಅದನ್ನು ತಿಳ್ಸಂಗೆ.
ದೈವ ರಹಸ್ಯ ಅನ್ನೋದು, ದೈವ ರಹಸ್ಯ ಹೇಗೆ ಅಂದರೆ ಋಷಿಗಳು ಕೂಡ ಗೊತ್ತಾಗಲ್ವಂತೆ.
ಹ್ಞೂ ಹ್ಞೂ
ಋಷಿಗಳು ಕೂಡ ಯಾತಕ್ಕೆ ಬದಲಾವಣೆ ಆಯಿತು ಅನ್ನೋದು ಗೊತ್ತಿರಲ್ಲಂತೆ.
ಹ್ಞೂ ಹ್ಞೂ.
ನೋಡ್ಕೊಳ್ಳಿ, ಅಂದರೆ ಋಷಿಗಳು ಎಂಥವರು ಅಂತ ಮಹಾತ್ಮರವರು, ಅವ್ರಿಗೆಲ್ಲನೂ ಗೊತ್ತಾಗುತ್ತೆ.
ಹೌದು. ಹ್ಞೂ ಹ್ಞೂ.
ಆದರೆ ಋಷಿಗಳಿಗೆ ಗೊತ್ತಾಗಲ್ಲ ಅಂತ ಹೇಳಿದರು ಅಂಬರೀಷ್ ಮಹಾರಾಜರು.
ಅಂದರೆ ತುಂಬ ಸೀಕ್ರೆಟಾಗಿ ಆಗುತ್ತೆ ಇದು.
ತುಂಬ ಸೀಕ್ರೆಟು. ಹ್ಞೂ
ಹ್ಞೂ.
ಏನು ಬೇಡ, ಇವಾಗ ನಮ್ಮ ಸೋಮೇಶ್ವರ ದೇವಸ್ಥಾನ ಇದೆ ಅಲ್ಸೂರ್ದು, ಅದ್ಭುತವಾಗಿದೆ ಅಲ್ಲಿ, ಏನು ಚೆನ್ನಾಗಿದೆ ಅಲ್ಲಿ.
ಅಲ್ಸೂರು. ಹ್ಞೂ
ಹಾಂ, ಅದೊಂದು ಕೈಲಾಸ, ರಿಯಲ್ ಕೈಲಾಸ ಅಲ್ಲಿ ಹೋದರೆ.
ಹ್ಞೂ. ಆಮೇಲೆ ಕಾಲಜ್ಞಾನದಲ್ಲಿ ಸರ್ ನೆಕ್ಸ್ಟ್ ಬರೋ ಇದರಲ್ಲಿ ಹಂಪಿ ದೊಡ್ಡ ಸಾಮ್ರಾಜ್ಯ ಆಗುತ್ತೆ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಇಡೀ ಪ್ರಪಂಚಕ್ಕೆ ಹಂಪಿನೇ ರಾಜಧಾನಿ ಆಗುತ್ತೆ, ಇದನ್ನು ಕಾಲಜ್ಞಾನದಲ್ಲಿ ಮೆನ್ಷನ್ ಮಾಡಿದ್ದಾರೆ, ಬರೆದಿದ್ದಾರೆ. ಬಟ್ ಈಗ
ಯಾವ ಕಾಲಜ್ಞಾನದಲ್ಲಿ ಇದು ಹಂಪ
ಇದು ವೀರಭೋಗ ವಸಂತರ ವೀರ ಅಂದರೆ ಬ್ರಹ್ಮಯ್ಯ ಸ್ವಾಮಿಗಳು ಅವ್ರು ಬರೆದಿದ್ದಾರೆ, ಹಂಪಿ ಬಂದು capital city of the world, ಇಡೀ ಪ್ರಪಂಚಕ್ಕೆ ಅದು ಕ್ಯಾಪಿಟಲ್ ಆಗುತ್ತೆ ಅನ್ನೋ ಥರ ಬರೆದ್ಬಿಟ್ಟಿದ್ದಾರೆ.
ವೀರಬ್ರಹ್ಮೇಂದ್ರ ಅವರದ್ರಲ್ಲ? ಹ್ಞೂ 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 ಆಗುತ್ತೆ. ಹಾಂ ಹ್ಞೂ ಓ
ಒಂದು ಆಮೇಲೆ ಈ ಕೊಡೆಕಲ್ ಬಸವಣ್ಣ ಅವ್ರದ್ದು ಒಂದು ಕಾಲಜ್ಞಾನ ಐತೆ.
ಹ್ಞೂ ಹ್ಞೂ
ಅದರಲ್ಲೂ ಕೂಡ ಈಗ ನಮ್ಮಲ್ಲಿ ಇವರಿದ್ರಲ್ಲ, ಶರಣರಿದ್ರಲ್ಲ, ಅನುಭವ ಮಂಟಪ
ಯಾವ ಬಸವಣ್ಣ?
ಅಲ್ಲಿ ವರ್ಷಕ್ಕೊಂದ್ಸರಿ ಅವರು ಬಂದು ಬೀದಿನಲ್ಲಿ ಒಂದು ಕೊಡೆ ಹಿಡ್ಕೊಂಡು ನಿಂತ್ಕೊತಾರೆ ಒಬ್ಬರು.
ಹಾಂ ಹಾಂ
ಅವರು ಓಪನ್ ಆಗಿ ಹೇಳ್ತಾರೆ, ಈ ಥರ ಮಳೆ ಬೆಳೆ ಏನಾಗುತ್ತೆ ಈ ವರ್ಷ ಅಂತೇಳಿ ತುಂಬ ಹೇಳ್ತಾರೆ ಅವರು.
ಹಾಂ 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 ಆಗತ್ತೆ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ಹೌದು.
ಆ ಮಠದ್ದು ಅದು ಕೊಡೆಕಲ್ ಬಸವಣ್ಣ ಅಂತಲೇ ಆ ಮಠ. ಅವರು ಕಾಲಜ್ಞಾನ ಬರ್ಸಿ ಬರೆದು ತಿಳಿಸಿದ್ದಾರೆ.
ಹಾಂ
ಈ ಶರಣರು ಬರ್ತಾರಂತೆ, ಯಾರು ಬಸವಣ್ಣ, ಅಕ್ಕ ಮಹಾದೇವಿ ಇವರೆಲ್ಲ ಯಾರಿದ್ರು ಅಲ್ಲ ಅನುಭವ ಮಂಟಪ, ಈ ಎಲ್ಲ ಟೀಮು ಬರುತ್ತೆ.
ಅಕ್ಕ ಅನುಭವ ಮಾಡ್ತಾರೆ. ಹ್ಞೂ
ವೀರಭೋಗ ವಸಂತರಾಯರಿ ರಾಜ್ಯಕ್ಕೆ ಬಂದು ಪಟ್ಟಾಧಿಕಾರಿ ಆದಾಗ ಇವರೇ ಬರ್ತಾರೆ, ಬಸವಣ್ಣವರೇ ಮಂತ್ರಿ ಆಗ್ತಾರೆ, ಇವೆಲ್ಲ ಬ ತಿಳಿಸಿದ್ದಾರೆ ಅಲ್ಲಿ.
ಅಲ್ಲಿಗೆ ಬರ್ ಹಾಂ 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 ಓ.